Hi all, welcome to my YouTube channel. ಎಲ್ರು ಹೇಗಿದ್ದೀರಾ? ಎಲ್ರು ಆರಾಮಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತು ಶನಿವಾರ, ಮಂಜುಗುಣಿ ತೇರು. ನಾವೆಲ್ಲರೂ ಫ್ಯಾಮಿಲಿ ಸಮೇತ ಹೊರಟಿದ್ದೀವಿ. ಟೈಮು ಹನ್ನೊಂದುವರೆ ಆಗಿದೆ. ಇನ್ನೊಂದು ಅರ್ಧ ಗಂಟೆಯಲ್ಲಿ ಹೋಗಿ ರೀಚ್ ಆಗ್ತೀವಿ. ಬರೋಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗಿತ್ತು. ಹಾಗೆ ದೇವ್ರ ದರ್ಶನನೆಲ್ಲ ಮುಗಿಸ್ಕೊಂಡ್ವಿ. ದೇವಸ್ಥಾನದ ಒಳಗಡೆ ಎಂಟರ್ ಆದ ತಕ್ಷಣ ರೈಟ್ ಸೈಡಿಗೆ ಒಳಕಲ್ ಭೂತಪ್ಪ ಅಂತ ಒಂದ್ ದೇವ್ರಿದೆ. ಈ ದೇವ್ರಿಗೆ ತೆಂಗಿನಕಾಯಿ ಮತ್ತೆ ಬಾಳೆಗೊನೆನೆಲ್ಲ ಇಟ್ಟು ಬೇಡ್ಕೊಂಡ್ ಬಂದ್ರೆ ಅನ್ಕೊಂಡಿದ್ದಾಗತ್ತೆ ಅಂತೇಳಿ ನಂಬಿಕೆ. ಹೊರಗಡೆನೂ ಅಷ್ಟೇ ತುಂಬಾನೇ ಕ್ರೌಡ್ ಇತ್ತು, ಹಾಗೆ ಬಿಸಿಲು ಕೂಡ ಇತ್ತು. ಹಣ್ಕಾಯಿನೆಲ್ಲ ಒಡ್ಸೋಷ್ಟೊತ್ತಿಗೆ ಒಂದ್ ಎರಡ್ ಗಂಟೆ ಆಯ್ತು. ಹಂಗೆ ಊಟನು ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಹಾಗೆ ಮನೆಗ್ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇವಾಗ ಸಮ್ಮರ್ ಹಾಲಿಡೇ ಆಗಿರೋದ್ರಿಂದ ನಮ್ ಕಸಿನ್ಸ್ ಎಲ್ಲ ನಮ್ ಮನೆಗ್ ಬಂದಿದ್ರು. ಸಂಜೆ ಎಲ್ರು ಸೇರಿ ನಮ್ ತೋಟಕ್ ಹೋಗ್ತಾ ಇದೀವಿ.
ಎಲ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ನಮ್ ಸಿರ್ಸಿ ಕಡೆ ಸಂಜೆ ಟೈಮ್ ತೋಟಕ್ಕೆಲ್ಲ ಬಂದ್ಬಿಟ್ರೆ ಅಂತೂ ತುಂಬಾನೇ ಖುಷಿ ಅನ್ಸುತ್ತೆ. ತುಂಬಾ ಕೋಲ್ಡ್ ವೆದರ್. ಹಾಗೆ ಒಂದ್ ಸ್ವಲ್ಪ ಹೊತ್ತು ಎಲ್ರೂ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಬಾಳೆಕಾಯಿ ಚಿಪ್ಸ್ ಮಾಡ್ಬೇಕಂತ ನಮ್ ಚಿಕ್ಕಮ್ಮ ಇಲ್ಲಿ ಬಾಳೆಗೊನೆನ ತೆಗಿತಾ ಇದ್ದಾಳೆ. ಈ ಮಾವಿನಕಾಯಿನೂ ಅಷ್ಟೇ ನಮ್ ತೋಟದಲ್ಲೇ ಆಗಿತ್ತು. ಬರ್ತಾ ಮಾವಿನಕಾಯಿನೂ ಕಿತ್ಕೊಂಡ್ ಬಂದಿದ್ವಿ. ಇದಂತೂ ತುಂಬಾನೇ ಟೇಸ್ಟಿಯಾಗಿರುತ್ತೆ ತಿನ್ನಕ್ಕೆ. ಹಾಗೆ ಇಲ್ಲಿ ಬಾಳೆಕಾಯಿ ಚಿಪ್ಸ್ ಮಾಡೋಣ ಅಂತ ಬಾಳೆಕಾಯಿ ಕಿತ್ಕೊಂಡ್ ಬಂದಿದ್ವಲ್ಲ, ಚಿಪ್ಸ್ ಕೂಡ ರೆಡಿ ಆಯ್ತು. ಇವತ್ ಸಂಜೆಗ್ ಊಟಕ್ಕೆ ಅಂತ ಬಸಳೆ ಸೊಪ್ಪಿನ ಬಜ್ಜಿ ಮಾಡ್ತಾ ಇದೀವಿ. ನಮ್ಮನೇಲಿ ಬಜ್ಜಿನ ಸಿಂಪಲ್ ಆಗಿ ಹೇಗ್ ಮಾಡ್ತೀವಿ ಅಂತ ನೋಡಿ. ಒಂದ್ ಮೂರ್ ಕಪ್ ಆಗೋಷ್ಟು ಕಡಲೆ ಹಿಟ್ಟಿಗೆ ಒಂದ್ ಕಪ್ ಆಗೋಷ್ಟು ಅಕ್ಕಿ ಹಿಟ್ಟು ಸೇರ್ಸಿದೀನಿ. ಅಕ್ಕಿ ಹಿಟ್ಟು ಸೇರ್ಸೋದ್ರಿಂದ ಕ್ರಿಸ್ಪಿ ಆಗಿ ಬರುತ್ತೆ. ಒಂದ್ ಸ್ಪೂನ್ ಆಗೋಷ್ಟು ಖಾರದ ಪುಡಿ. ಖಾರ ಜಾಸ್ತಿ ತಿಂತೀರಾ ಅಂದ್ರೆ ಜಾಸ್ತಿ ಹಾಕೊಳ್ಬಹುದು. ಒಂದ್ ಸ್ಪೂನ್ ಗರಂ ಮಸಾಲ ಪೌಡರ್ನ ಹಾಕೊಂಡಿದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಬಜ್ಜಿಗೆ ಜೀರಿಗೆ ಮತ್ತೆ ಅಜ್ವಾನ್ ಕೂಡ ಸೇರಿಸ್ಬೋದು. ನಾನಿಲ್ಲಿ ಏನನ್ನು ಸೇರಿಸ್ತಾ ಇಲ್ಲ, ಸಿಂಪಲ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ಚಿಟಿಕೆ ಆಗುವಷ್ಟು ಅಡ್ಗೆ ಸೋಡಾನ ಹಾಕ್ತಾ ಇದ್ದೀನಿ. ಸ್ವಲ್ಪ ನೀರ್ ಹಾಕೊಂಡು ತಿಕ್ಕಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಬಸಳೆ ಸೊಪ್ಪನ್ನ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಇವಾಗ ಎಣ್ಣೆನ ಬಿಸಿಗೆ ಇಟ್ಕೊಂಡಿದ್ದೀನಿ. ಗ್ಯಾಸ್ನ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡೇ ಮಾಡ್ಬೇಕು ಬಜ್ಜಿ, ಇಲ್ಲಾಂದ್ರೆ ಸೀದೋಗುತ್ತೆ. ಬಜ್ಜಿ ರೆಡಿ ಆಗ್ತಾ ಇದೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ನಾನು ಹಾಕೋ ಎಲ್ಲ ವಿಡಿಯೋಸ್ ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಮತ್ತೆ ಮುಂದಿನ ಒಳ್ಳೆ ವಿಡಿಯೋ ಜೊತೆಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Bye friends.